ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನ ಕೇಳೋಣ. ಒಂದೂರಲ್ಲಿ ಒಬ್ಬ ರಾಜ, ಅವನಿಗೆ ಇಷ್ಟವಾದಂತಹ ಒಂದು ಆನೆ, ಆ ಆನೆಯನ್ನು ತುಂಬಾ ಪ್ರೀತಿಯಿಂದ ಸಾಕಿದ್ದ. ಆಮೇಲೆ ಅವನ ಒಂದು ರಾಜ್ಯದಲ್ಲಿರುವಂಥವ್ರಿಗೆ ಹೇಳಿದ್ದ, ಈ ಆನೆಯನ್ನ ನೀವು ತುಂಬಾ ಚೆನ್ನಾಗಿ ನೋಡ್ಕೋಬೇಕು, ಇದಕ್ಕೆ ಸರಿಯಾದ ಸಮಯದಲ್ಲಿ ಊಟ, ನೀರು, ಅದಕ್ಕೆ ಏನೇನ್ ಬೇಕೋ ಎಲ್ಲವನ್ನ ಕೊಡಬೇಕು. ಮತ್ತೆ ನೀವು ಅಕಸ್ಮಾತ್ ಆ ಆನೆಗೆ ಹೆಚ್ಚು ಕಮ್ಮಿ ಆದ್ರೆ, ಆ ಆನೆ ಸತ್ತೋಯ್ತು ಅಂತ ನೀವೇನಾದ್ರೂ ಆ ಸುದ್ದಿಯನ್ನ ತಗೊಂಬಂದ್ರೆ ನಿಮಗೆ ಮರಣ ದಂಡನೆ ಅಂತ. ಆಮೇಲೆ ಸರಿ, ಆನೆನ ಎಲ್ಲರೂ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಆದ್ರೆ ಒಂದಿನ ಇದ್ದಕ್ಕಿದ್ದಂಗೆ ಏನಾಯ್ತು, ಆನೆ ಸತ್ತೋಗ್ಬಿಡ್ತು. ಆಮೇಲೆ ಎಲ್ರಿಗೂ ಭಯ ಆಯ್ತು, ಅರೇ ಏನಪ್ಪ ಮಾಡೋದು, ರಾಜನಿಗೆ ಈ ಸುದ್ದಿಯನ್ನ ಹೇಗ್ ತಗೊಂಡೋಗೋದು, ಆ ಈಗೇನಾದ್ರೂ ರಾಜನ ಹತ್ರ ನಾವೇನಾದ್ರೂ ಈ ಸುದ್ದಿಯನ್ನ ತಗೊಂಡೋದ್ರೆ ರಾಜ ನಮ್ಮನ್ನ ಸಾಯಿಸ್ಬಿಡ್ತಾನಲ್ಲ, ಏನ್ ಮಾಡೋದು ಅಂತ ಎಲ್ಲ ಊರಿನವರೆಲ್ಲ ಚಿಂತೆ ಮಾಡ್ಕೊಂಡು ದುಃಖಿಯಾಗಿ ಕುತ್ಕೊಂಡ್ಬಿಟ್ರು. ಆಗ ಅಲ್ಲಿ ಒಬ್ಬ ವಯಸ್ಸಾದಂತ ಮುಕ್ ಅಂದ್ರೆ ವಯಸ್ಸಾಗಿರುವಂತ ಒಂದು ತಾತ ಏನ್ ಮಾಡಿದ್ರು, ಅವ್ರು ಬರ್ತಾರೆ. ಬಂದು, ನೋಡ್ರಪ್ಪ, ಯಾರು ಚಿಂತೆ ಮಾಡ್ಬೇಡ್ರಿ, ರಾಜನಿಗೆ ಸಂದೇಶನ ನಾನ್ ಕೊಡ್ತೀನಿ ಅಂತ ಹೇಳ್ತಾರೆ. ಆಗ ಹೋಗ್ತಾನೆ. ಬೆಳಗ್ಗೆ ಆಗುತ್ತೆ, ಬೆಳಗ್ಗೆ ರಾಜನ ಸಭೆಗೆ ಹೋಗ್ತಾನೆ. ಹೋಗಿ ಅನ್ನದಾತ ಮಹಾಪ್ರಭುಗಳೇ ಅಂತ ಕೇಳ್ತಾನೆ. ಅಂದಾಗ ಯಾರು ನೀನು, ಏನಾಯ್ತು, ಏನ್ ಬೇಕು ಅಂತ ಕೇಳ್ತಾನೆ. ಏನಿಲ್ಲ ಪ್ರಭುಗಳೇ, ನೀವು ಆನೆಯನ್ನ ಕೊಟ್ಟಿದ್ರಲ್ಲ, ಆ ಆನೆ ಏನೋ ಗೊತ್ತಿಲ್ಲ ಪ್ರಭುಗಳೇ, ನಿನ್ನೆಯಿಂದ ಸರಿಯಾಗಿ ಊಟನೇ ತಿಂತಾ ಇಲ್ಲ, ಹುಲ್ ತಿಂತಾ ಇಲ್ಲ, ನೀರ್ ಕುಡಿತಾ ಇಲ್ಲ, ಆಮೇಲೆ ಅದು ಗುಟ್ರಿಕೆನೂ ಹೊಡಿತಾ ಇಲ್ಲ, ಹೆಂಗ್ ಮಲಗಿದೆಯೋ ಹಂಗೆ ಮಲಗ್ಬಿಟ್ಟಿದೆ, ಏನಾಗಿದೆಯೋ ಅಂತ ಗೊತ್ತಾಗ್ತಾ ಇಲ್ವಲ್ಲ ಅನ್ನದಾತ ಅಂತ ಹೇಳ್ತ. ಆಗ ಅವನ್ ರಾಜ ಏನ್ ಮಾಡ್ತಾನೆ, ಹಂಗಾದ್ರೆ ಆನೆ ಸತ್ತೋಯ್ತಾ ಅಂತ. ಅದನ್ನ ನಾವ್ ಹೇಳಕ್ಕಾಗತ್ತಾ ಮಹಾಪ್ರಭುಗಳೇ ಅಂತಾನೆ. ಆಗ ರಾಜನಿಗೆ ಅವನು ಹೇಳಿದಂತ ಯುಕ್ತಿಯುಕ್ತ ಮಾತು ಆ ರಾಜನಿಗೆ ಇಷ್ಟ ಆಗತ್ತೆ. ಆಮೇಲೆ ಏನ್ ಮಾಡ್ತಾನೆ, ಆ ತಾತ ಯಾರಿದ್ರು ಅವನನ್ನ, ನೀನು ಆ ಸಂದೇಶವನ್ನ ಕೊಡೋದನ್ನ ಬಹಳ ಯುಕ್ತಿಯುಕ್ತಿಯಿಂದ ಕೊಟ್ಟಿದೀಯ, ಆ ನಿನ್ನ ಯುಕ್ತಿಯುಕ್ತತೆಯನ್ನ ಮೆಚ್ಕೊಳ್ಳೇಬೇಕು ಅಂತ ಏನ್ ಮಾಡ್ತಾನೆ, ಅವನಿಗೆ ಕೆಲವು ಬಹಳ ಆ ವಜ್ರ ವೈಡೂರ್ಯಗಳ ಒಂದು ಎಲ್ಲವನ್ನ ಕೊಟ್ಟು ಅವನಿಗೆ ಸನ್ಮಾನ ಸತ್ಕಾರವನ್ನ ಮಾಡಿ ಅವನ ಸಭೆಯಲ್ಲೇ ಇಟ್ಕೊಳ್ತಾನೆ. ಹಾಗೇನೆ ಬಾಬರವರು ಸಹ ನಮ್ಮ ಮಕ್ಕಳಿಗೆ ಹೇಳ್ತಾರೆ, ಮಕ್ಕಳೇ ನೀವು ಯಾವುದೇ ಆಗಿರ್ಬೋದು, ಅಂದ್ರೆ ಏನೇ ಒಂದು ಹೇಳ್ತೀರಾ ಅಂದ್ರೆ ಯುಕ್ತಿಯುಕ್ತವಾಗಿ ಮಾತಾಡಬೇಕು ಅಥವಾ ಯುಕ್ತಿಯುಕ್ತವಾಗಿ ಸಂದೇಶವನ್ನ ಕೊಡಬೇಕು. ಯಾವುದನ್ನು ನಾವು ಡೈರೆಕ್ಟಾಗಿ ಹೇಳಕ್ ಹೋಗ್ಬಾರ್ದು. ಏಕೆಂದ್ರೆ ಇವಾಗ ಏನೇ ಆದ್ರೂ ಮನುಷ್ಯರಿಗೆ ನೋಡಿ ಡೈರೆಕ್ಟಾಗಿ ಹೇಳಿದ್ರೆ ಅದು ಅವರಿಗೆ ಕಹಿ ಅನ್ಸುತ್ತೆ. ಅದೇ ನೋಡಿ ನಾವು ಅವರಿಗೆ ಅದನ್ನೇ ಕಹಿಯನ್ನ ಸ್ವಲ್ಪ ಅದನ್ನ ಯುಕ್ತಿಯಿಂದ ಅವ್ರಿಗೆ ನೀವು ತಿಳಿಸ್ತೀರಾ ಅಂದಾಗ ಅದೇನಾಗುತ್ತೆ ಅವ್ರಿಗೆ, ಹೌದೌದು ಇದು ಚೆನ್ನಾಗಿದೆ, ಹೌದು ಇವ್ರು ಹೇಳೋದು ಸತ್ಯ ಅಂತಾರೆ. ಹಾಗೇನೆ ನೋಡಿ, ಬಾಬಾನು ಸಹ ಮೊನ್ನೆನೂ ಸಹ ಮುರಳಿಯಲ್ಲಿ ಹೇಳಿದ್ರಲ್ಲ ಏನಂತ, ಮಕ್ಕಳೇ ತಂದೆಯ ಸಂದೇಶವನ್ನ ನೀವು ಬಹಳ ಯುಕ್ತಿಯಿಂದ ತಿಳಿಸ್ಬೇಕು, ಅವ್ರಿಗೆ ಅನಿಸ್ಬೇಕು ಕಥೆಯ ರೂಪದಲ್ಲಿ. ಏಕೆಂದ್ರೆ ದ್ವಾಪರಯುಗದಿಂದ ನಾವೆಲ್ಲ ಕಥೆಯನ್ನ ಕೇಳ್ಕೊಂಡ್ ಬಂದಿರೋ ಕಾರಣ ಅವರಿಗೆ ಬಾಬನ ಸಂದೇಶವನ್ನು ಕಥೆಯ ರೂಪದಲ್ಲಿ ಹೇಳಿದಾಗ ಏನನ್ಸುತ್ತೆ, ಹೌದು ಇದು ಸತ್ಯ ಅನ್ಸುತ್ತೆ. ಅಂದಾಗ ಇವಾಗ ಯಾರಿಗೆ ನೀವು ಡೈರೆಕ್ಟಾಗಿ ಹೇಳಕ್ ಹೋದ್ರೂ ಕೇಳಲ್ಲ. ಅದಕ್ಕೆ ಬಾಬಾ ಹೇಳೋದು ಯುಕ್ತಿಯುಕ್ತವಾಗಿ ಬಾಬರವರ ಸಂದೇಶವನ್ನ ಕೊಡಿ ಮಕ್ಕಳೇ ಅಂತ. ಇವತ್ತಿನ ಕಥೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಓಂ ಶಾಂತಿ.